Hi, welcome back to Bayaluseeme Hudugi Bhagya channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ತಿಳ್ಕೊತೀನಿ. ಸೊ ಲಾಸ್ಟ್ ವೀಡಿಯೋಸ್ ಎಲ್ಲರಿಗೆ ಹೆಂಗೆ ಅನಿಸಿದ್ದು? ಎಲ್ಲರಿಗೂ ಇಷ್ಟ ಆಗಿರಬೇಕಲ್ಲ. ಸೊ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ನನ್ನ ಚಾನಲ್ನ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಬರ್ರಿ, ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ಇವತ್ತು ನಾನು ನಿಮಗೆ ಲಾಸ್ಟ್ ವೀಡಿಯೋದೊಳಗೆ ಹೇಳಿದ್ದೆ, ನಾನು hubbli ಇಂದ ಏನೇನು ಐಟಮ್ಸ್ ತೊಗೊಂಬಂದಿನಿ ತೋರಿಸ್ತೀನಿ ಇವತ್ತು ಅಂತ ಹೇಳ್ಬಿಟ್ಟು. ಸೊ ಈ ಬ್ಲಾಗ್ ಒಳಗೆ ನಾನು ಇವತ್ತು ಲಾಸ್ಟಿಗೆ ಕೊನೆಯದಾಗಿ ಲಾಸ್ಟ್ ಎಂಡಿಗೆ ತೋರಿಸ್ತೀನಿ. ಸೊ ಎಲ್ಲೂ ವೀಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿರಿ ವೀಡಿಯೋನ. ಈಗ ನೋಡಿರಿ, ನನ್ನ ಮಗಳಿಗೆ ರೆಡಿ ಮಾಡಾಕತ್ತೀನಿ ಹೋಗಾಕಂತ ಹೇಳಿ. ಸೊ ಆಕೆ ಫೋನ್ ಇಟ್ಟು ನನ್ನ ಆಕೆ ಡ್ರೆಸ್ ಹಾಕಾತಿದ್ದೆ. ಸೊ ಅದು ನೋಡಿ ಫುಲ್ ಆಕಿ ಅಂದ್ರೆ ಹಾಡು ಹಾಡ್ಕೊಂತ ಮಜಾ ಮಾಡಾಕತ್ತಿದ್ಲು. ಆಮೇಲೆ ಯೂಶ್ವಲಿ ನಾನು ಫಸ್ಟ್ ನಾವು ಎಲ್ಲಿಗಾರ ಹೋಗ್ಬೇಕಂದ್ರೆ ಫಸ್ಟ್ ನಾನು ನಮ್ಮ ಜಾಗ್ರವಿನ ರೆಡಿ ಮಾಡಿಬಿಡ್ತೀನಿ. ಆಕಿನ ರೆಡಿ ಮಾಡಿ ಕೈ ಬಿಟ್ಟೆ ಅಂತಂದ್ರೆ ನನಗೆ ಅರ್ಧ ಕೆಲಸ ಮುಗ್ದಂಗೆ ಆಗಿರ್ತೈತೆ ನಂದು. ಅದ್ರ ಸಂಬಂಧ ಫಸ್ಟ್ ಆಕಿಗೆ ಡ್ರೆಸ್ ಅದೆಲ್ಲ ಹಾಕಿ ರೆಡಿ ಮಾಡಿ ಕೈ ಬಿಟ್ಬಿಡ್ತೇನೆ ನಾನು. ಆಮೇಲೆ ನಾವು ಹೋಗಾಕ ನಾವು ರೆಡಿ ಆಗ್ತೇವೆ. ಯಾಕಂದ್ರೆ ಹುಡುಗರ ವಿಷಯದಾಗ ನಾನಂತೂ ಸಜೆಸ್ಟ್ ಮಾಡೋದು ಅದ ಒಂದು ನೋಡಿರಿ, ಫಸ್ಟ್ ಅವ್ರಿಗೆ ರೆಡಿ ಮಾಡಿ ಸುಮ್ಮನೆ ಕೈ ಬಿಟ್ವಿ ಅಂತಂದ್ರೆ ಅವ್ರು ಆಟ ಆಡ್ಕೊಂಡು ಕುಂತು ಬಿಡ್ತಾರೆ. ಡ್ರೆಸ್ ಅವ್ರಿಗೆ ಒಂಥರ ಎರಡು ವರ್ಷದ ಮ್ಯಾಲೆ ಅಂದ್ರೆ ಸ್ವಲ್ಪ ಅವ್ರಿಗೆ ತಿಳಿತೈತಿ. ಅಂದ್ರೆ ಡ್ರೆಸ್ನ ಇದು ಹೊಸದು ಹಾಕ್ಕೊಂಡೇನಿ, ಇದು ಹಿಂಗೈತಿ ಹಂಗೈತಿ, ತೋ ಸಮ್ ಫುಲ್ ಖುಷಿ ಒಳಗಿರ್ತಾರೆ. ತೋರಿಸ್ಕೊಂತ ಅಡ್ಡಾಡ್ಕೊಂಡು ಬರೋ ಅಷ್ಟೊತ್ತಿಗೆ ನಾವು ರೆಡಿ ಆಗಿಬಿಡ್ಬೋದು. ನನ್ನ ಮಗಳಂತೂ ಅರ್ಧಕ್ಕರ್ಧ ಅಂದ್ರೆ ಸೋಗು ಮಾಡಾಕ ನಂಬರ್ ಒನ್ ಅದಾಳ. ಹಾಗೆಲ್ಲ ಮಾಡ್ತಾಳಾಕಿ. ನಾನು ನನ್ನ ಮಗಳು ಇದೇ ಥರ ಟೈಮ್ ಸ್ಪೆಂಡ್ ಮಾಡ್ತೀವಿ. ಅರ್ಧಕ್ಕರ್ಧ ಏನಿಲ್ಲ ಅಂದ್ರೆ ನನ್ನ ದಿನಾನ ಆಕಿ ಜೊತೆ ಆಗಿರ್ತೈತಿ. ಓಕೆ, ಆಕಿದು ಫುಲ್ ರೆಡಿ ಮಾಡಿದೆ ನೋಡಿರಿ. ಈಗ ಆಕಿ ರೆಡಿ ಆದಲೇ ಈಗ ನೆಕ್ಸ್ಟ್ ನಾನು ರೆಡಿ ಆಗ್ಬೇಕು. ನಂದು ವಾಯ್ಸ್ ಒಂದು ಹೋಗ್ಬಿಟ್ಟೈತ್ರಿಪ್ಪ ನೆಗಡಿ ಜೋರಾಗಿ. ಸೊ ಏನೂ ಅನ್ಕೊಳಕ್ಕೆ ಹೋಗ್ಬೇಡ್ರಿ, ನಂದು ವಾಯ್ಸ್ ಹೋಗ್ಬಿಟ್ಟೈತಿ. ಮೂರು ದಿನ ಆಯ್ತು ಇವತ್ತಿಗೆ, ಇನ್ನೂ ಕಡಿಮೆ ಆಗಿಲ್ಲ, ಸ್ವಲ್ಪ ಪರವಾಗಿಲ್ಲ ಇವತ್ತು. ಸೊ ಆಕೆ ಬಡ ಬಡ ರೆಡಿ ಮಾಡಿ ಈಗ ನಾನು ರೆಡಿ ಆಗ್ತಿದ್ದೆ. ಆ್ಯಕ್ಚುಲಿ ಇಂಟ್ರೆಸ್ಟ್ ಇರಲಿಲ್ಲ, ಬಟ್ ಆದ್ರೂ ಹೋಗ್ಬೇಕಂತ ಹೇಳಿದ್ರೆ ಅದಕ್ಕೆ ಬಡ ಬಡ ನಾನು ಒಂದು ಡ್ರೆಸ್ ಹಾಕ್ಕೊಂಡೆ. ಹಾಕ್ಕೊಂಡು ಸ್ವಲ್ಪ ಹಿಂಗೆ ರೆಡಿ ಆಗತ್ತೆ ನೋಡಿರಿ.
ಇಯರಿಂಗ್ಸ್ ಚಂದ ಆಗ್ಯಾವಲ್ಲ ಇಲ್ಲಿ. ನಂಗೆ ಇಯರಿಂಗ್ಸ್ ಇದೇ ಥರ ಭಾಳ ಇಷ್ಟ ಆಗ್ತವೆ. ಏನು ಅನ್ಕೊಳಕ್ಕೆ ಹೋಗ್ಬೇಡ್ರಿ, ನನಗೆ ಮಾತ್ರ ಇದೇ ಥರ ಇಯರಿಂಗ್ಸ ಇಷ್ಟ. ಸೊ ನಾನು ಹಾಕ್ಕೊಂಡ್ರೆ ನನಗೆ ಇದು ದೊಡ್ಡ ಇದ್ರಷ್ಟೇ ನನ್ನ ಮುಖದಾಗ ಕಾಣಿಸ್ದಂಗೆ ಆಗ್ತಾವೆ. ಅದ್ರ ಸಂಬಂಧ ನಾನು ಈ ಥರ ದೊಡ್ಡ ಹಾಕ್ಕೋತೀನಿ, ನನಗೆ ಇವ ಇಷ್ಟ ಅದ್ರ ಸಂಬಂಧ.
ಹಾ ತಗೊಂಡೇನ್ಮ. ಆಕ್ಚುಲಿ ನೆಗಡಿ ಆಗಿ ಫುಲ್ ಮಕ ಎಲ್ಲ ಇಳಿದು ಹೋಗ್ಬಿಟ್ಟೈತಿ.
ಹಾಕತ್ತಾಳ. ಅಲ್ಲೆಲ್ಲ ರೊಜ್ಜಾಯ್ತು ಮಾ, ಎತ್ಕೋತೇನೆ ಬಾ ಬಾ ಅಂತ ಕರೆದೆ, ಒಟ್ಟ ಬರಲಿಲ್ಲ. ಅಂದರೂ ಫೋರ್ಸ್ ಮಾಡಿ ಎತ್ಕೊಂಡೇನಿ.
I I ಇಲ್ಲ ನೋಡಿಲ್ಲ, ಯಾರು ಇವ್ರು?
ಅಂದರೂ ನೋಡ್ರಿ ಇಳಿತೇನೆ ಇಳಿತೇನೆ ಅಂತಾಳೆ ಈಗ.
ಕೆಳಗಿಳಿಬಾರ್ದ, ಚಪ್ಪಲ್ ಇಲ್ಲಮ್ಮ.
ಈಗ ನಮ್ಮಪ್ಪ ನಮ್ಮವ್ವ ಇಬ್ಬರು ಗಾಡಿ ಮೇಲೆ ಹೊಂಟ್ರಿ ನೋಡ್ರಿ, ಹುಡುಗರು ಕರ್ಕೊಂಡೆ. ಮತ್ತು ಅವ್ರು ಹೋದ್ರೆ ನಾನು ನನ್ನ ನಮ್ಮ ತಂಗಿ ಇಬ್ಬರೂ ಹಿಂದೆ ನಡ್ಕೊತ ಹೊಂಟ್ವಿ. ಯಾಕಂದ್ರೆ ಮತ್ತು ಅವ್ರಿಗೆ ನಡ್ಯಾಕೆಲ್ಲ ಆಗಂಗಿಲ್ಲರಿಪ್ಪ. ಅದ್ರ ಸಂಬಂಧ ಅವ್ರನ್ನ ಕರ್ಕೊಂಡು ನಾವು ಹೋಗೋಕ್ಕಿಂತ ತನ್ನ ಗಾಡಿ ಮೇಲೆ ಅವರಿಬ್ಬರನ್ನು ಕಳಿಸ್ಬಿಟ್ವಿ ಅಂತ ಚಿಂತೆ ಇರೋದಿಲ್ಲ. ಮತ್ತು ಅವ್ರನ್ನ ಅಲ್ಲಿ ಬಿಟ್ಟು ಬಂದು ಮತ್ತು ನಾ ಅಪ್ಪಾರು ನಮ್ಮನ್ನು ಕರ್ಕೊಂಡು ಹೋಗಕ್ಕೆ ಬರ್ತಾರೆ ಅತ್ತಾಗ. ಅಷ್ಟರೊಳಗೆ ನಾವು ಇನ್ನೂ ಕಾಯಿಗೆ ತೊಗೊಂಡು ಹೋಗೋದು ಒಂದು ಬಾಕಿ ಇತ್ತು.
ಅವ್ವ ಎಷ್ಟು ದೊಡ್ಡದವ ಕಾಯಿ, ಬಾಲೇವಾ. ಆ ಬಾ ನೋಡೋಣ. ಇಪ್ಪತ್ತೆರಡು ರೂಪಾಯಿ ಕಾಯಿ ನೋಡಿದೆ, ಎಷ್ಟು ದೊಡ್ಡದೈತಿ.
ಕಾಯಿ ಅಂತೂ ಎಷ್ಟು ತುಟ್ಟಾಗ್ಯಾವ್ರಿಪ್ಪ, ಗಿಟೀಟೆ ಕಾಯಿಗೆ ಹದಿನೈದು ಇಪ್ಪತ್ತು ರೂಪಾಯಿ ಅಂತಾರೆ. ಸೊ ಅಲ್ಲಿ ಕಾಯಿ ತೊಗೊಂಡೆ ಈಗ ಹೊಂಟಿವಿ ನೋಡ್ರಿ ನಾವು. ಇಲ್ಲೆಲ್ಲ ರೋಡ ಬಂದ್ ಮಾಡಿಬಿಟ್ಟಿದ್ರೆ ಫುಲ್ಲ, ಯಾಕಂತ ನಮಗೂ ಗೊತ್ತಿದ್ದಿದ್ದಿಲ್ಲ. ಮುಂದೆ ಬಂದು ನೋಡಿದ್ರೆ ಪ್ರಸಾದ ಬೇರೆ ಇತ್ತು. ಮತ್ತು ಮುಂದೆ ನೋಡಿದ್ರೆ ಕಾರ್ತಿಕ ಹಚ್ಚಿದ್ರಲ್ಲೂ ಇಲ್ಲಿ ಪರದೇವ್ರ ಗುಡಿ ಅಂತ ಐತ್ರಿ. ಸೊ ಅಲ್ಲಿ ಹಚ್ಚಿದ್ರೆ ನಾವು ಇನ್ನು ಅಲ್ಲಿ ಹೊಂಟಿರಲಿಲ್ಲ. ಮುಂದೆ ಈ ಗುಡಿ ದಾಟಿನೂ ಮುಂದೆ ಹೋಗೋದಿತ್ತು. ಇದನ್ನು ದಾಟಿನೇ ಇರೋದು ಲಾಲ್ ಗುಡಿ. ಅಲ್ಲಿ ಹೊಂಟಿದ್ವಿ ನಾವು. ಫಸ್ಟ್ ಅಪ್ಪಾರಂತೂ ಹೋಗೇ ಬಿಟ್ಟಿದ್ರು. ಮತ್ತು ನಾವು ಇಲ್ಲಿ ನಿಂತು ನಮಸ್ಕಾರ ಮಾಡ್ಕೊಂಡು ನಿಂತ್ರೆ ಮತ್ತು ಅಲ್ಲಿ ಅಪ್ಪಾರು ಹುಡ್ಕೊಂಡು ನಿಂದ್ರಬಾರ್ದು ಅಂತ ಹೇಳಿ ಬಡ ಬಡ ನೋಡ್ರಿ ಇದ ದೇವಸ್ಥಾನ. ಅಲ್ಲಿ ಮುಂದೆ ದೊಡ್ಡ ಗುಡಿ ಕಾಣತೈತಲ್ಲ, ಅದ ನೋಡ್ರಿ ಪರದೇವ್ರ ಗುಡಿ. ಇದು ಮುಂದಿರೋದು ಬನ್ನಿ ಮುಂದೆ. ಅಲ್ಲೆಲ್ಲ ನೋಡ್ರಿ ಆಟೋ ಎಲ್ಲ ಎಷ್ಟು ಚಂದ ನಿಂದಿರ್ಸ್ಯಾರ, ಮಂದಿ ಗಾಡಿ ತೊಗೊಂಡು ಅಡ್ಡಾಡ್ತಾರೆ ತಡಿ ಅಂತ ಹೇಳ್ಬಿಟ್ಟು.
ನೋಡ್ರಿ ಎಷ್ಟು ಚಂದ ಆಟೋ ನಿಂದಿರ್ಸ್ಯಾರ ಅಲ್ಲೆಲ್ಲ.
ನೋಡ್ರಿ ಹೆಂಗೆ ನಿಂದಿರ್ಸ್ಯಾರ ಗಾಡಿನ. ಇಲ್ಲಿಂದ ಹೊಂಟಿ ನೋಡ್ರಿ ನಾನು ನಡ್ಕೊಂತ.
ಸೊ ಅಪ್ಪ ಬಿಟ್ಟು ಬಂದ ನೋಡ್ರಿ ಅವ್ರನ್ನ. ಅಲ್ಲೇ ನಾವು ಅಂಟಿದ್ವಿ, ದಾರ ಸಿಕ್ವಿ, ಈಗ ಕರ್ಕೊಂಡ್ ಹೊಂಟಾರ ಅಪ್ಪಾರ ನಮ್ಮನ್ನ. ಆಕ್ಚುಲಿ ಮಕ ಭಾಳ ಡಲ್ ಆಗ್ಬಿಟ್ಟೈತಿ, ನೆಗಡಿ ಜೋರಾಗ್ಬಿಟ್ಟೈತ್ರಿ ನಂಗಂತೂ. ಇವತ್ತು ಫುಲ್ ಡೇ ಮಲ್ಕೊಂಡಕ್ಕೆ ಎದ್ದೇ ಇಲ್ಲ, ತಲೆ ಅಂತೂ ಫುಲ್ ಹಿಡ್ಕೊಂಡ್ಬಿಟ್ಟೈತಿ ನೋಡ್ರಿ. ಇದ ನರ್ಗುಂದ ರೋಡ್ ಇದೆ.
ನೋಡ್ರಿ ಬಂತು ಗುಡಿ, ಇಳ್ಕೊಂಡ್ವಿ ಇಲ್ಲೇ ಗಾಡಿನ. ಇದ ಗುಡಿ ನೋಡ್ರಿ ನಾವು ಈ ಕಾರ್ತಿಕ ಚಕ್ ಬಂದ ಬಂದಿದ್ದೆ, ಲಾಲ್ ಗುಡಿ ಅಂತ ಹೇಳ್ರಿ ಇದು.
ಜಾಗ್ರವಿ.
ಬರ್ರಿ ಹೊಳ್ಕೊಂಡು ಚಪ್ಪಲ್ ಇಲ್ಲ ಬಿಟ್ಟನ ಅಪ್ಪ. ಹೌದಾ? ಅಯ್ಯೋ ಅಯ್ಯೋ.
ಇಲ್ಲಿ ಹಾಕ್ರಿ ಮಕ್ಕ, ಇಲ್ಲಿ ಹಾಕ್ರಿ. ತಡೀರ, ಕೆಳಗೆ ಹಿಡ್ಕೊಳ್ತಾರೆ ಅವ್ರು ಹಾಕಿರಂತ ಅಲ್ಲಿ ಹಸಿ. ಹಾಂ, ನೀನು ಹಾಕು ಮರಿ. ಹ್ಮ್ ನೋಡಕ್ಕೆ ರಂಗೋಲಿ ಚಲೋ ಐತಲ್ಲ ಇದು.
ಹ್ಞೂ ಚಂದ ಆಕ್ಯಾರ.
ಮನಿ ಹೋಗ್ಲಿ ಗುಡಿನಿದೆಲ್ಲ ಆತಲ್ಲಕ್ಕ.
ಹೌದಾ?
ಹ್ಮ್ ಸಾಕ್ ಬಿಡಿ. ಹ್ಮ್ ಹಾಕ್ಬಿಡ್ರಿ.
ಓಕೆ, ದೀಪ ಎಲ್ಲ ಹಚ್ಚಿ ಮುಗಿಸಿದ್ವಿ ರೀ. ಈಗ ಜಸ್ಟ್ ಮುಗೀತೆಲ್ಲ. ಈಗ ಕುಂತ ನೋಡ್ಕೊಂತ ನೋಡ್ರಿ ಈಗೆಲ್ಲ ಸುಂದ್ರ ನಿಂತಾಳ. ಆ್ಯಕ್ಚುಲಿ ಇದಿನ್ನೂ ಗುಡಿ ಕಟ್ಟೋದು ಕಟ್ಸಾತಾರ, ಇನ್ನೂ ಫುಲ್ ಕಂಪ್ಲೀಟಾಗಿ ಇನ್ನೂ ಮುಗ್ದಿಲ್ಲ. ಮೊದ್ಲಕ್ಕೂ ಭಾಳ ಚಂದ ಅಂದ್ರೆ ಭಾಳ ಚಂದ ಇತ್ತಿದು ಗುಡಿ. ಇಲ್ಲೆಲ್ಲ ಹೆಂಗಂತಂದ್ರೆ ರೌಂಡಕ್ಕೆ ಇತ್ತು, ಆಮೇಲೆ ಅದ್ರ ಮೇಲೆ ಹಿಂಗೆ ಕಟ್ಟಿಗತೆ ಇತ್ತು. ಭಾಳ ಚಂದ ಇತ್ತು ಗುಡಿ. ಅದು ಎಕ್ಸ್ಪ್ಲೇನ್ ಮಾಡಿದ್ರು ನಿಮಗೆ ಅದು ಗೊತ್ತಾಗೋದಿಲ್ಲ, ಅರ್ಥನೂ ಆಗೋದಿಲ್ಲ ಅದು. ಈಗೂ ಚಂದ ಮಾಡತ್ತಾರ. ಇನ್ನು ಫುಲ್ ನೋಡಿ, ಫುಲ್ ಕಟ್ಸಿದ ಮೇಲೆ ಚಂದ ಕಾಣ್ತೈತಿ ಗುಡಿ. ಇನ್ನೂ ಕಂಪ್ಲೀಟ್ ಆಗಿಲ್ಲ ನೋಡ್ರಿ, ಇಲ್ಲಿ ತೋರಿಸ್ತೇನೆ. ಆ ಗುಡಿ ನೋಡ್ರಿ, ಇನ್ನೂ ಬಾಕಿ ಅದಾವ. ಮ್ಯಾಲೆಲ್ಲ ಎಷ್ಟು ಚಂದ ಚಂದ ಕಟ್ಟಾರ, ಕಂಬಾನು ಎಷ್ಟು ಚಂದ ಅದಾವು, ಚಂದ ಆಗೈತೆ ಒಟ್ಟು. ನಾ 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 ನಾ
ಅಲ್ಲಿ ನಮ್ಮ ಮಮ್ಮಿ ನೋಡ.
ಹಂಗೆ ಮಾಡಬಾರ್ದೆ, ಬ್ಯಾಡ್ ಗರ್ಲ್ ಅಂತಾರ ನಿಂಗೆ. ಬ್ಯಾಡ್ ಗರ್ಲ್ ಜಾಗ್ರವಿ. ಅಪ್ಪ ಈಕಿನ ಇಲ್ಲೇ ಬಿಟ್ಟು ಹೋಗ್ಬಿಡನ್ನ.
ಹಾಂ, ಇಲ್ಲೇ ಬಿಡೋಣ.
ಹಾಂ ಜ್ಯೋತಿ ಅಲ್ಲೇ ಇಕ್ಕಿನ ಹಾಕಿನ ಇಬ್ರನ್ನ ಇಲ್ಲೇ ಬಿಟ್ಬಿಡುಂತು.
ಬೇಡ. ಏನು?
ಇಲ್ಲೇ ಇರ್ತೀರಿ ಅಮ್ಮ?
ಹ್ಞೂ.
ಆಮೇಲೆ ಇದ ಗುಡಿದ ಒಂದು ಕತೆ ಐತ್ರಿ. ಏನು ಕತೆ ಅಂತಂದ್ರೆ, ನಮ್ಮ ಅಜ್ಜ ಅಮ್ಮರು ಏನು ಅದಾರಲ್ರಿ, ಅವರೆಲ್ಲ ಬಂದು ಇದ ಗುಡಿಯೊಳಗೆ ಉಳ್ಕೊಂಡಿದ್ರು. ಅಂದ್ರೆ ನಮ್ದು ಇದ ಊರೆಲ್ಲ ಪ್ರಾಪರ್ ಬಂದುಬಿಟ್ಟು ಬೇರೆ ಊರೈತಿ. ಅಲ್ಲಿಂದನ ಅವ್ರು ಇಲ್ಲಿಗೆ ದುಡ್ಕೊಂಡು ತಿನ್ನಕಂಥೇಳಿ ಬಂದಿದ್ರಂತ. ಬಂದು ಇದ ಗುಡಿಯೊಳಗೆ ಉಳ್ಕೊಂಡಿದ್ರು. ಭಾಳ ದಿನ ಏನೋ ಅದ ಗುಡಿಯೊಳಗೆ ಇದ್ರಂತ. ಆಮೇಲೆ ನಮ್ಮ ಕಾಕಾರ ಇಲ್ಲೇ ಹುಟ್ಟಿದ್ದ, ಅದ್ರ ಸಂಬಂಧ ನಮ್ಮ ಕಾಕಾಗ ಮಾರುತಿ ಅಂತಂದು ಹೆಸರಿಟ್ಟಿದ್ದೆ. ಸೊ ಈ ಥರ ಇನ್ನೂ ಏನೇನೋ ಐತಿ, ನಮಗಿನ್ನೂ ಅಷ್ಟೊಂದು ಏನೂ ಗೊತ್ತಿಲ್ಲ. ಬಟ್ ನಮ್ಮ ಅಮ್ಮಾರ ಅಂದ್ರೆ ಇಷ್ಟು ಹೇಳ್ತಿದ್ದ, ಅಷ್ಟು ಹೇಳಿದ್ದು ಮಾತ್ರ ನಮಗೆ ಗೊತ್ತೈತೆ ಅಷ್ಟೆ.
ರಾಣಿ ಈಗ ಚಲೋ.
ಇದಕ್ಕಿದು ಭಾರಿ ಬಿಡಕ್ಕೆ ಡ್ಯಾನ್ಸ್.
ಡ್ಯಾನ್ಸ್ ಇದೊಂದು ಬೇರೆ ಐತಿ. ಹಾ, ಓ ನಾ ಚಲೋನ ಇಟ್ಟೇನಿ, ಯಾವಾಗಾರ ತಿರುಗ.
ಜ್ಯೋತಿ, ಚಂದ ಕಾಣತೈತೆ.
ಓ ಸೂಪರ್. ಏ ಏ ಏನ್ ಮಾಡತ್ತೀರಿ? ಆ ಮಣ್ಣು ಸಿಗ್ತೈತಲ್ಲ ಅದಕ್ಕೆ.
ಜಾಂಬಿ ಜಾಂಬಿ. ಏ ಜ್ಯೋತಿ,
ಹಾಕಿದೆ ಚಾವಿ.
ಬಾಯ್. ಓಕೆ, ಜಸ್ಟ್ ಈಗ ಬಂದಿವ್ರಿ, ಎಲ್ಲ ಮುಗಿಸ್ಕೊಂಡು. ಲೇಟ್ ಭಾಳ ಆಗೈತಿ, ಒಂಬತ್ತುವರೆ ಹತ್ತು ಆಗಿ ಬಂದೈತಿ. ಸೊ ನನ್ನ ಮಗಳು ಕಿರಿಕಿರಿ ಕಿರಿಕಿರಿ ಮಾಡಾಕತ್ತಾಳ.
ನಿನ್ನೆ ವಿಡಿಯೋನ ಇವತ್ತು ಕಂಟಿನ್ಯೂ ಮಾಡಾಕತ್ತೀನಿ. ಯಾಕಂದ್ರೆ ನಿಮಗೆ ಲಾಸ್ಟ್ ವಿಡಿಯೋದಾಗ ಹೇಳಿಬಿಟ್ಟಿದ್ದೆ ನಾನು hubbli ಇಂದ ಏನೇನು ಐಟಮ್ಸ್ ತೊಗೊಂಬಂದೇನಿ.
ಏನು ನೋಡಾತೀನಿ?
ಅಷ್ಟೊಂದು ಏನೂ ತೊಗೊಂಬಂದಿಲ್ಲ, ತೊಗೊಂಬಂದಿದ್ದೆ ತೋರಿಸ್ತೀನಿ ಅಂತ ನಿಮಗೆ ಹೇಳಿದ್ದೆ.
ಏ ಪಾಪ, ನಮ್ಮ ಅವ್ರು ಚಪಾತಿ ಮಾಡತ್ತಾರ ನೋಡ್ರಿ.
ಅದ್ರ ಸಂಬಂಧ ವಿಡಿಯೋನ ಕಂಟಿನ್ಯೂ ಮಾಡಾತೀನಿ. ಸೊ ಬರ್ರಿ, ಏನೇನು ತೊಗೊಂಬಂದೇನಂತ ತೋರಿಸ್ತೀನಿ ನಿಮಗೆ.
ಈ ಬಗಲ ಕಾಣ ಮಾಡ ತೋರ್ಸ ಬಾಯ್
ಅಷ್ಟೇನು ಐಟಮ್ಸ್ ತೊಗೊಂಬಂದಿಲ್ಲ, ಸ್ವಲ್ಪ ತೊಗೊಂಬಂದೀನಿ. ಸೊ ನೀನೇ ತೊಗೊಂಬಂದೀನಿ ತೋರ್ಸಾತ್ತೆ ನೋಡ್ರಿ.
ತೋರ್ಸ. ನೀರು ತುಂಬಿದ್ದು,
ಇದು ನನ್ನ ಮಗಳಿಗೆ ನಮ್ಮ ಅಪ್ಪ ನಗ್ಸಾತ್ತಾರ ನಿಂತ್ಕೊಂತ.
ನೀರು ತುಂಬೋದು, ನೀರು ತುಂಬಿ ಜಗ್ಗು ತೋರ್ಸ.
ಇದೊಂದು ವಾಟರ್ ಬಾಟಲ್ ತೊಗೊಂಡೇನಿ ನನ್ನ ಮಗಳದ. ಇದಕ್ಕೆ ಎಪ್ಪತ್ತೈದು ರೂಪಾಯಿ ಕೊಟ್ಟೆ ನೋಡ್ರಿ, ಇದಕ್ಕೆ ಸೆವೆಂಟಿ ಫೈವ್ ರುಪೀಸ್. ಇದೊಂದು ಬ್ಯಾಗ್ ತೊಗೊಂಡೇನಿ.
ಹಾಂ ಹಾಂ
ಇದು
ಜೀಪ್ ತೋರ್ಸು ಜಗ್ಗು.
ಇದಕ್ಕೆ ನೂರು ರೂಪಾಯಿ. ಮಸ್ತ್ ಐತಲ್ಲ.
ಹಾಂ, ಬಗಲಿ ತೋರ್ಸು, ಬಗಲಿ ಹಾಕೊಂಡು
ಇದು ನನ್ನ ಮಗಳಿಗೆ. ಮತ್ತು ಆಮೇಲೆ ಇದೊಂದು ಪ್ಯಾಂಟ ತೊಗೊಂಡೇನಿ. ಈ ಥರದ್ದು ಇದೊಂದಲ್ಲ, ಈ ಥರದ ಇನ್ನೊಂದು ಐತಿ, ಅದನ್ನು ಅಲ್ಲೇ ಹಾಕ್ಕೊಂಡಾಳ ಆಕಿ.
ತಲೆಗೆ ಹಾಕೋದು. ಇದು ತಳಗಿಂದಂತ
ಇದೊಂದು ಇದಕ್ಕೆ ಬಂದ್ಬಿಟ್ಟು ನೂರ ಇಪ್ಪತ್ತೈದು ರೂಪಾಯಿ. ಇದು ಇದಕ್ಕೂ ನೂರ ಇಪ್ಪತ್ತೈದು, ಇನ್ನೊಂದು ನೂರ ಇಪ್ಪತ್ತೈದು ರೂಪಾಯಿನ ಕೊಟ್ಟೈತಿ.
ಇದು ಬಗನ ಮಿಕ್ಕಿ ಹೊಡೆದ್ರು ಮಿಕ್ಕಿ ಹೊಡೆದ್ರು ಹೇಳ್ಕೊಂತಂತ.
ಎರಡಕ್ಕೂ ನೂರ ಇಪ್ಪತ್ತೈದು ರೂಪಾಯಿ. ಆಮೇಲೆ
ಆಮೇಲೆ ಇದೊಂದು ಪ್ಯಾಂಟ್ ತೊಗೊಂಡೆ. ಇದಕ್ಕೆ ಬಂದು ಚಂದ ಐತಿ, ಕಾಟನ್ ಅರ್ಬಿ ಐತಿ, ಚಲೋ ಐತ್ರಿ, ಮಸ್ತ್ ಐತಿ.
ಕಾಣೋದಿಲ್ಲ ಅಂದ್ರೆ ಅದಾವ.
ಇನ್ನೂರು ರೂಪಾಯಿ ಬೀಳ್ತು ಇದಕ್ಕೆ ಅಮೌಂಟ್, ಎರಡು ನೂರು ರೂಪಾಯಿ.
ನಿನ್ ರಾತ್ರಿ ಅದಾವ.
ಬಟ್ ಓಕೆ, ವರ್ತ್ ಐತಿ. ಬಟ್ ಇದೇನಂದ್ರೆ ತ್ರೀ ಫೋರ್ತ್ ಐತಿ ಇದು.
ಇದೊಂದು
ಆಮೇಲೆ ನನ್ನ ಮಗಳಿಗೆ ಸಾಕ್ಸ್ ತೊಗೊಂಡೇನಿ. ಇವ ಮೂರು ಜೊತೆ ಇದ್ವು. ಇದನ್ನು ಇದನ್ನು ಇವನ್ನ ಮ್ಯಾಕ್ಸ್ ಒಳಗೆ ತೊಗೊಂಡಿದ್ದು ನಾನು. ಎಷ್ಟಂದ್ರೆ ಟೂ ಫಾರ್ಟಿ ನೈನ್ ಬಿತ್ತಿದೆ ಅಮೌಂಟ್. ಬಟ್ ಏನು ಅಂದ್ರೆ ಇವು ಇಲ್ಲಿ ತೊಗೊಂತೀವಲ್ರಿ, ಏನಾಗ್ತಾವ ಅಂದ್ರೆ ಅವು ಬಬಲ್ಸ್ ಬಬಲ್ಸ್ ಬಂದ್ಬಿಡ್ತಾವ ಹಿಂಗೆ ಮ್ಯಾಲೆ. ಹಾಕ್ಕೊಳಕ್ಕೆ ಹುಡುಗರಿಗೆ ಸರಿನೂ ಅನ್ಸಂಗಿಲ್ಲ, ಆಕೆ ಹಾಕ್ಕೊಳೋದು ಇಲ್ಲ. ಅದ್ರ ಸಂಬಂಧ ತೊಗೊಳೋ ಕೈಲೇ ಚಲೋನ ತೊಗೊಂಡಿರ್ತೇನೆ ನಾನು. ಇವು ಸ್ ಇವು ಅಂದ್ರೆ ರಾತ್ರಿ ಹಾಕಿ ಮಕ್ಕಸಾಕ ಹಂಗೆ ಹಿಂಗೆ ಥಂಡಿ ಒಂದು ಚಾಲು ಆತು, ಅದ್ರ ಸಂಬಂಧ ಇದು ತೊಗೊಂಡಿದ್ದೆ. ಚಂದ ಅದಾವು ಅವು. ಬೇರೆ ಥರ ಡಿಸೈನ್ ಬರ್ತಿದ್ವು, ಅವ್ನು ನೋಡಿದೆ ನಾನು, ಅದ್ರೊಳಗೆ ಅಲ್ಲಿ ಇರಲೇ ಇಲ್ಲ. ಆಮೇಲೆ ಸಣ್ಣ ಏನಾರ ಆಗಿ ಇದ್ವು, ಎರಡು ವರ್ಷದ್ದು ಇದ್ವು ಅವು, ಮತ್ತು ಆಗ್ತಾವಿಲ್ಲ ಅಂತ ಹೇಳಿಬಿಟ್ಟು ನಾನು ಟೂ ತ್ರೀ ಇಯರ್ಸ್ ಏನೋ ತೊಗೊಂಡೆ ನಾನು. ಇದೊಂದು ಪೇರೆ, ಇದೊಂದು ಪೇರೆ, ಇನ್ನೊಂದು ವೈಟ್ ಐತಿ. ಸೊ ಅದು ಹಾಕ್ಕೊಂಡಾಳ ಆಕಿ. ಹೊಸದು ಏನಾರ ಇತ್ತು ನಾನು ಬಿಡಂಗಿಲ್ಲ, ಫಸ್ಟ್ನ್ಯಾಗ ಹಾಕ್ಕೊಂಡು ಬಿಡ್ತಾಳೆ ಆಕಿ ಬೇಕಂತೇಳಿ. ಸೊ ಸೊ ಓಕೆ, ಇದೊಂದು ಡ್ರೆಸ್ ತೊಗೊಂಡೇನಿ ಇದು ನೋಡ್ರಿ. ಸೊ ಈ ಥರ ಐತಿ ಇದು. ನೆಕ್ ಬಂದ್ಬಿಟ್ಟು ಈ ಥರ ಡಿಸೈನ್ ಐತಿ. ಸೊ ಇದು ಸ್ಲೀವ್ ಡಿಸೈನ್ ಐತಿ ಈ ಥರದ್ದು. ಆಮೇಲೆ ಫ್ರಂಟ್ ಇದೊಂಥರ ಹಿಂಗೆ ಡಿಸೈನ್ ಐತಿ. ಇದು ಸಿಂಪಲ್ ಐತಿ, ಒಂಥರ ಅಫಿಷಿಯಲ್ ಲುಕ್ ಅನ್ನಿಸ್ದಂಗೆ ಅನ್ನಿಸ್ತು. ಆಮೇಲೆ ಫಸ್ಟ್ ಈ ಥರದ್ದು ನೋಡ್ತಿದ್ದೆ, ಡ್ರೆಸ್ ತೊಗೊಳಕ್ ಆಗ್ತಿರ್ಲಿಲ್ಲ. ತೊಗೋಬೇಕು ತೊಗೋಬೇಕಂತ ಭಾಳ ಆಸೆ ಪಡ್ತಿದ್ದೆ. ಬಟ್ ಹೋಗೋ ಮುಂದೆ ನೋಡಿದೆ ಇದನ್ನು ನಾನು, ಓಕೆ ಚಂದ ಐತಲ್ಲ ಅಂತ ಹೇಳಿ ತೊಗೊಂಡೆ. ತೊಗೊಳೋಣ ಫಸ್ಟ್ ಟೈಮ್ ಅಂಥೇಳಿ ನೋಡ್ಬೇಕೈತಿ. ಸಿಂಪಲ್ ಪ್ಲೇನ್ ಐತಿ ಇದು. ಕ್ಲಾತ್ ಓಕೆ ಐತಿ, ಫುಲ್ ಕಾಟನ್ ಐತ್ರಿ ಇದು. ಆಮೇಲೆ ಇದೊಂದು ಕ್ಯಾಪ್ ತೊಗೊಂಡೇನಿ, ಮಸ್ತ್ ಐತಿ ನೋಡ್ರಿ ಇದು. ನನಗೂ ಭಾಳ ಇಷ್ಟ ಆತು, ಚಂದ ಐತಿ, ಒಂಥರ ಸಾಫ್ಟ್ ಐತಿ, ಹಾಕ್ಕೊಂಡ್ರೆ ಮಸ್ತ್ ಐತಿ. ಒಳಗೆಲ್ಲ ಹಿಂಗೈತಿ.
ಸಿಕ್ಕೊಂಡು
ನೆಕ್ಸ್ಟ್ ಚಂದ ಐತಿ, ಒಂಥರ ಮಸ್ತ್ ಐತಿ, ಇಷ್ಟ ಆತು ನಂಗೆ, ಅದಕ್ಕೆ ತಗೊಂಡೆ. ಇದು ಬಂದ್ಬಿಟ್ಟು ಎಷ್ಟು ಒನ್ ಟ್ವೆಂಟಿ ಫೈವ್ ಏನ್ರಿ ಇದಕ್ಕೆ ಅಮೌಂಟ್ ಇದಕ್ಕೆ. ಬಟ್ ಇಷ್ಟು ತೊಗೊಂಡೇನು ಐಟಮ್ಸ್ ಎಲ್ಲ ಚಲೋ ಅದಾವೆ, ಚಂದ ಅನ್ಸಿದ್ವು ನನಗೆ ಮಾತ್ರ, ಇಷ್ಟ ಆದ್ವು. ಇಷ್ಟ ತೊಗೊಂಡೇನಿ, ಮತ್ತು ಜಾಸ್ತಿ ಏನೂ ತೊಗೊಂಡಿಲ್ಲ.
ಒಂದು ಮನ್ಯಾಗ ಅಂತ ಮಾಡಿ.
ಓಕೆ, ವಿಡಿಯೋ ಎಲ್ಲರಿಗೆ ಹೆಂಗೆ ಅನ್ನಿಸ್ತಾ? ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನಿಮಗೆ ಹೊಸಬ್ರು ಯಾರು ನನ್ನ ಚಾನಲ್ ನೋಡಾಕತ್ತೀರಿ, ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅವ್ರು ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ಮಾ ನಿಮಗೆ ಮತ್ತೆ ನೆಕ್ಸ್ಟ್ ಬ್ಲಾಗ್ ಒಳಗೆ ಸಿಗ್ತೇನೆ. ನಮಸ್ಕಾರ.